ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹಲವು ಕಾರಣಗಳಿಂದಾಗಿ ಭಾರೀ ಕುತೂಹಲವನ್ನು ಕೆರಳಿಸಿದೆ. ಕಳೆದ ಎರಡು ಚುನಾವಣೆಯಲ್ಲಿ ಸಮರ್ಥ ಎದುರಾಳಿಗಳೇ ಇಲ್ಲ ಅನ್ನುವಂತೆ ಬಿಜೆಪಿ ಗೆಲುವನ್ನು ಸಾಧಿಸಿ ಅಧಿಕಾರದ ಚುಕ್ಕಾಣಿ ಹಿಡಿತು. ಈ ಬಾರಿ ಬಿಜೆಪಿಯನ್ನು ಸೋಲಿಸೋದಕ್ಕೆ ವಿರೋಧ ಪಕ್ಷಗಳು ಇಂಡಿಯಾ ಅನ್ನುವ ಹೆಸರಲ್ಲಿ ಒಗ್ಗೂಡಿದೆ. ಆ ಮೂಲಕ ಎನ್ ಡಿ ಎ ಒಕ್ಕೂಟಕ್ಕೆ ಪೈಪೋಟಿ ನೀಡುವಂತಹ ಉತ್ಸಾಹದಲ್ಲಿದೆ. ಒಟ್ಟಾರೆಯಾಗಿ ಈ ಬಾರಿಯ ಲೋಕಸಭಾ ಚುನಾವಣೆ ಪ್ರಧಾನಿ ನರೇಂದ್ರ ಮೋದಿ ವರ್ಸಸ್ ವಿಪಕ್ಷಗಳು ಎನ್ನುವಂತಾಗಿದೆ. ನರೇಂದ್ರ ಮೋದಿ ಅವರನ್ನ ವಿರೋಧಿಸುವ ನಾಯಕರೆಲ್ಲರ ಗುರಿ ಎನ್ ಡಿ ಎ ಸರ್ಕಾರವನ್ನು ಕಿತ್ತೊಗೆಯೋದಾಗಿದೆ. ಹೀಗಾಗಿ ಈ ಹಿಂದೆ ರಾಷ್ಟ್ರೀಯ ಪಕ್ಷಗಳನ್ನು ವಿರೋಧಿಸ್ತಾ ಬರ್ತಿದ್ದ ಬಹುತೇಕ ಪ್ರಾದೇಶಿಕ ಪಕ್ಷಗಳ ನಾಯಕರು ಎನ್ ಡಿ ಎ ಮತ್ತು I N D I A ಕೂಟಗಳಲ್ಲಿ ಲೀನರಾಗಿ ಹೋಗಿದ್ದಾರೆ. ಈ ಒಂದು ಕಾಂಗ್ರೆಸ್ ನೇತೃತ್ವದ I N D I A ಒಕ್ಕೂಟ ಏನಿದೆ, ಅದರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ವಿರೋಧಿಸುವಂತಹ ಬಹುದೊಡ್ಡ ನಾಯಕರಿದ್ದಾರೆ. ಜೊತೆಗೆ ಎಡಪಕ್ಷಗಳು ಸೇರಿದಂತೆ ಒಂದು ಕಾಲದಲ್ಲಿ ಬಿಜೆಪಿ ಹಾಗೆ ಕಾಂಗ್ರೆಸ್ ಅನ್ನ ರಾಷ್ಟ್ರೀಯ ಪಕ್ಷಗಳು ಇವು ಅಂತ ಹೇಳಿ ಸಮಾನವಾಗಿ ವಿರೋಧಿಸ್ತಾ ಬರ್ತಿದ್ದ ಪಕ್ಷಗಳ ನಾಯಕರೇ ಈ ಒಂದು ಒಕ್ಕೂಟದಲ್ಲಿ ಲೀನರಾಗಿ ಹೋಗಿದ್ದಾರೆ. ಇದು ಎಲ್ಲರ ಅಚ್ಚರಿಗೆ ಕಾರಣ ಆಗಿರುವಂತಹ ವಿಚಾರ. ಆದರೆ ರಾಜಕೀಯ ಅಂತ ಹೇಳಿದ್ರೆ ಅಲ್ಲಿ ಏನ್ ಬೇಕಾದರೂ ನಡೆಯುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಈ ಒಂದು ರಾಜಕೀಯಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ, ಅದರಲ್ಲೂ ಪ್ರಮುಖವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಹೇಗಾದ್ರೂ ಮಾಡಿ ಸೋಲಿಸಬೇಕು ಅನ್ನುವಂತಹ ಒಂದು ನಿರ್ಧಾರ. ಹೀಗಾಗಿ ಇದನ್ನ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಅನ್ನೋದಕ್ಕಿಂತ ನರೇಂದ್ರ ಮೋದಿಯವರ ವಿರುದ್ಧದ ಚುನಾವಣೆ ಆಗಿದೆ ಅಂತಲೇ ಹೇಳ್ಬಹುದು. ಹೀಗಾಗಿ ಆ ಒಂದು ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಏನಿದೆ ಅದೆಲ್ಲವನ್ನ ಬದಿಗಿಟ್ಟು ಇದೀಗ ಆ ಪಕ್ಷಗಳು ಒಂದಾಗಿದೆ. ಮೋದಿ ಅವರ ವಿರುದ್ಧವಾಗಿ ಹೋರಾಡುವ ಪ್ರಯತ್ನಕ್ಕೆ ಕೈಜೋಡಿಸಿರುವುದು ಎದ್ದು ಕಾಣಿಸ್ತಾ ಇದೆ. ಆದರೆ ಚುನಾವಣಾ ಪೂರ್ವ ಸಮೀಕ್ಷೆಯ ವರದಿ ಬೇರೆಯದೇ ವಿಚಾರ ಹೇಳ್ತಾ ಇದೆ. ಚುನಾವಣಾ ಪೂರ್ವ ಜನರ ಮನಸ್ಥಿತಿ, ಆ ಒಂದು ವರದಿ ಏನಿದೆ ಅದು ಬೇರೆಯದೇ ವಿಚಾರವನ್ನು ಮುಂದಿಡ್ತಾ ಇದೆ. ಚುನಾವಣಾ ಪೂರ್ವ ರಾಜಕೀಯ ಲೆಕ್ಕಾಚಾರಗಳು ತಲೆಕೆಳಗಾಗುವಂತಹ ಫಲಿತಾಂಶ ಹೊರಬಿದ್ದಿದೆ. ಹೀಗೆ ದಿನದಿಂದ ದಿನಕ್ಕೆ ಈ ಒಂದು ಲೋಕಸಭಾ ಚುನಾವಣೆಯ ಕಾವು ಏರ್ತಾ ಇದೆ. ಈ ನಡುವೆ ಸಹಜವಾಗಿಯೇ ಪ್ರತಿ ಬಾರಿಯಂತೆ ಯಾವುದೇ ಒಂದು ಚುನಾವಣೆ ಎದುರಾಗ್ತಾ ಇದೆ, ಪ್ರಮುಖ ಚುನಾವಣೆ ಎದುರಾಗ್ತಿದೆ ಅಂದ ಕೂಡಲೇ ಈ ರಾಜಕೀಯ ಕುರಿತಾದ ಭವಿಷ್ಯ ನುಡಿಯವರ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಚುನಾವಣೆ ಹತ್ತಿರ ಬರ್ತಿದ್ದ ಹಾಗೆ ಒಂದೊಂದೇ ಭವಿಷ್ಯಗಳು ಹೊರಬೀಳ್ತಾ ಹೋಗುತ್ತೆ. ಸದ್ಯ ರಾಜಕೀಯ ಕುರಿತಾದ ಭವಿಷ್ಯವನ್ನ ನುಡಿಯೋದಕ್ಕೆ ಫೇಮಸ್ ಆಗಿರುವಂತಹ, ನಿಖರವಾದ ರಾಜಕೀಯ ಭವಿಷ್ಯವನ್ನ ನುಡಿದು ದೇಶಾದ್ಯಂತ ಸದ್ದು ಮಾಡಿರುವಂತಹ ರಾಜಗುರು ಅವರ ಕೇಂದ್ರ ರಾಜಕಾರಣದ ಕುರಿತಾದ ಭವಿಷ್ಯವಾಣಿ ಹೊರಬಿದ್ದಿದೆ. ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಬಗ್ಗೆ ಮಾತನಾಡಿದ್ದಾರೆ, ನರೇಂದ್ರ ಮೋದಿ ಅವರ ಬಗ್ಗೆ ಮಾತನಾಡಿದ್ದಾರೆ, ವಿಪಕ್ಷಗಳ ಬಗ್ಗೆ ಮಾತನಾಡಿದ್ದಾರೆ, ಇನ್ನು ರಾಜ್ಯ ರಾಜಕಾರಣದ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ DK Shivakumar, ಸಿದ್ದರಾಮಯ್ಯನವರ ಕುರ್ಚಿಯ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಆ ಎಲ್ಲದರ ಬಗ್ಗೆ ನೋಡೋಣ. ಜೊತೆಗೆ ಚುನಾವಣಾ ಪೂರ್ವ ಸಮೀಕ್ಷೆ ಏನು ಹೇಳುತ್ತೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೂ ಮುನ್ನ ಈಗಿನ ಪರಿಸ್ಥಿತಿ ಯಾವ ರೀತಿ ಇದೆ, ದೇಶದ ಜನರ ಮನಸ್ಥಿತಿ ಯಾವ ರೀತಿ ಇದೆ, ಇದ್ರ ಬಗ್ಗೆ ಕೂಡ ಸಮೀಕ್ಷೆ ನಡೆದಿದೆ. ಆ ಒಂದು ಸಮೀಕ್ಷೆಯ ವರದಿ ಏನಿದೆ, ಏನ್ ಹೇಳುತ್ತೆ, ಆ ಎಲ್ಲದರ ಬಗ್ಗೆ ಮಾಹಿತಿ ಇದೆ. ಅವೆಲ್ಲವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಒಂದೊಂದಾಗಿ ಕೇಳಿ. ಅದಕ್ಕೂ ಮುನ್ನ ವೀಕ್ಷಕರೇ, ರಾಜಕಾರಣಕ್ಕಿಂತ ದೇಶದ ರಕ್ಷಣೆ, ದೇಶದ ಅಭಿವೃದ್ಧಿ ಮುಖ್ಯ ಅಂತ ನೀವು ಕೂಡ ಹೇಳೋದಾದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಪ್ರತಿದಿನದ ಹೊಸ ಹೊಸ ಸುದ್ದಿಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಕಳೆದೊಂದು ದಶಕದಿಂದ ಪ್ರಧಾನಿಯಾಗಿ ನಮ್ಮ ದೇಶವನ್ನು ಮುನ್ನಡೆಸಿದಂತಹ ಪ್ರಧಾನಿ ನರೇಂದ್ರ ಮೋದಿಯವರು ಕೇವಲ ನಮ್ಮ ದೇಶದಲ್ಲಿ ಮಾತ್ರವಲ್ಲದೆ ದೇಶ ವಿದೇಶಗಳಲ್ಲಿ ಜನಪ್ರಿಯ ನಾಯಕನಾಗಿ ಹೊರಹೊಮ್ಮಿದ್ದಾರೆ. ಅಷ್ಟೇ ಅಲ್ಲದೆ ವಿಶ್ವ ನಾಯಕನಾಗಿ ಹೊರಹೊಮ್ಮಿದ್ದಾರೆ. ಇದಕ್ಕೆಲ್ಲ ಕಾರಣವಾಗಿದ್ದು ಅವರು ದೇಶವನ್ನ ಮುನ್ನಡೆಸಿದಂತಹ ರೀತಿ, ಹಿಂದೆಂದೂ ಕಾಣದಂತಹ ಅಭಿವೃದ್ಧಿಯನ್ನ ಈ ಒಂದು ಕಳೆದ ದಶಕದಲ್ಲಿ ನಾವು ನೋಡಿದ್ದೇವೆ. ಅದರಲ್ಲೂ ಪ್ರಮುಖವಾಗಿ ದೇಶದ ರಕ್ಷಣೆ ವಿಚಾರದಲ್ಲಿ ನರೇಂದ್ರ ಮೋದಿಯವರ ಕೊಡುಗೆ ಸಾಕಷ್ಟಿದೆ. ವಿದೇಶಾಂಗ ವ್ಯವಹಾರದಲ್ಲಿ ನರೇಂದ್ರ ಮೋದಿಯವರ ಅವಧಿಯಲ್ಲಿ ಭಾರತದ ನಿಲುವು ಏನಿದೆ ಅದು ಬೇರೆಯದೇ ರೀತಿ ಇದೆ, ಸಾಕಷ್ಟು ಬದಲಾಗಿದೆ. ಅದು ದೇಶದ ಅಭಿವೃದ್ಧಿಗೆ ಪೂರಕವಾಗಿದೆ. ಇನ್ನು ನರೇಂದ್ರ ಮೋದಿಯವರು ಇನ್ನೊಂದು ಅವಧಿಗೆ ಪ್ರಧಾನಿ ಪಟ್ಟ ಅಲಂಕರಿಸುವಂತಹ ತಯಾರಿಯಲ್ಲಿದ್ದಾರೆ. ಹೀಗಿರುವಾಗಲೇ ವಿರೋಧ ಪಕ್ಷಗಳು ಈ ಬಾರಿ ಏನೇ ಆದರೂ ನರೇಂದ್ರ ಮೋದಿಯವರನ್ನ ಸೋಲಿಸಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ಆದರೆ ನರೇಂದ್ರ ಮೋದಿಯವರಿಗೂ ಮುಂಚೆ ಆ ರೀತಿಯ ಪರಿಸ್ಥಿತಿ ಇರಲಿಲ್ಲ. ಈ ಮುಂಚೆ ದೇಶದಲ್ಲಿ ತೃತೀಯ ರಂಗ ಸ್ಥಾಪನೆಯಾಗುತ್ತೆ ಅನ್ನುವ ನಿರೀಕ್ಷೆ ಇತ್ತು. ಬಿಜೆಪಿ ಹಾಗೆ ಕಾಂಗ್ರೆಸ್ ಅನ್ನ ಪ್ರಾದೇಶಿಕ ಪಕ್ಷಗಳು ಏನಿದೆ, ಹಾಗೆ ಎಡಪಂಥೀಯ ಪಕ್ಷಗಳು ಏನಿದೆ, ಅವೆಲ್ಲವೂ ಸಮಾನಾಗಿ ವಿರೋಧಿಸುತ್ತಾ ಬಂದಿದ್ವು. ಅಷ್ಟೇ ಅಲ್ಲದೆ ಇವೆರಡು ಪಕ್ಷಗಳ ವಿರುದ್ಧವಾಗಿ ಪರ್ಯಾಯ ಶಕ್ತಿಯೊಂದನ್ನ ದೇಶದಲ್ಲಿ ಸೃಷ್ಟಿಸಬೇಕು ಅನ್ನುವಂತಹ ಕನಸನ್ನ ಕಂಡಿದ್ರು. ಆದರೆ ಕಳೆದೊಂದು ದಶಕದಲ್ಲಿ ಇಂತಹ ಪ್ರಯತ್ನಗಳು ಸಾಕಷ್ಟು ನಡೆದರೂ ಕೂಡ ಆ ಎಲ್ಲಾ ಕಿಚಡಿ ಪಕ್ಷಗಳ ನೇತೃತ್ವ ವಹಿಸಿಕೊಂಡು ಮುನ್ನಡೆಯುವಂತಹ ಸಮರ್ಥ ನಾಯಕನ ಕೊರತೆಯಿಂದಾಗಿ ಅಂತಹದೊಂದು ಕನಸು ನನಸಾಗ್ಲೇ ಇಲ್ಲ. ಕಳೆದೊಂದು ದಶಕದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಿ ಆದ ನಂತರದಲ್ಲಿ ಎರಡು ಪ್ರಬಲ ಶಕ್ತಿಗಳು ರಚನೆಯಾಯಿತು. ಅದ್ಯಾವುದು ಅಂತ ಹೇಳಿದ್ರೆ, ಒಂದು ಮೋದಿಯವರನ್ನ ಬೆಂಬಲಿಸುವಂತಹ ಗುಂಪು, ಮತ್ತೊಂದು ಕಡೆ ಮೋದಿಯವರನ್ನ ವಿರೋಧಿಸುವ ಗುಂಪು. ಸದ್ಯ I N D I A ಹಾಗೆ ಎನ್ ಡಿ ಎ ರಾಜಕೀಯ ಮುಖಾಮುಖಿ ಹೋರಾಟಕ್ಕೆ ಸಜ್ಜಾಗಿವೆ. ಬಿಜೆಪಿ ನೇತೃತ್ವದ ಎನ್ ಡಿ ಎನಲ್ಲಿ ಪ್ರಭಾವಿ ಪ್ರಾದೇಶಿಕ ಪಕ್ಷಗಳು ಇಲ್ಲ. ಆದರೆ ಇಂಡಿಯಾ ಒಕ್ಕೂಟ ಅಥವಾ I N D I A ಒಕ್ಕೂಟದಲ್ಲಿ ಪ್ರಬಲ ಶಕ್ತಿಯನ್ನು ಹೊಂದಿರುವಂತಹ ಪಕ್ಷಗಳಿವೆ. ಈ ಪಕ್ಷಗಳ ಘಟಾನುಘಟಿ ನಾಯಕರು ಇದೀಗ ಒಂದಾಗಿ ಚುನಾವಣೆಯನ್ನು ಎದುರಿಸೋದಕ್ಕೆ ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಈ ಒಂದು ಕಳೆದ ಲೋಕಸಭಾ ಚುನಾವಣೆ ಏನಿತ್ತು, ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ, ಆ ಸಂದರ್ಭದಲ್ಲಿ ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ಜೊತೆಗೆ ಕೆಲವೇ ಕೆಲವು ಪಕ್ಷಗಳಿದ್ವು. ಅಂದ್ರೆ ಇವತ್ತೇನು I N D I A ಒಕ್ಕೂಟದಲ್ಲಿದೆ, ಕಾಂಗ್ರೆಸ್ ಜೊತೆಗಿರುವಂತಹ ಪಕ್ಷಗಳು ಏನಿದೆ, ಕಳೆದ ಚುನಾವಣೆಯಲ್ಲಿ ಅವು ಯು ಪಿ ಎ ವಿರುದ್ಧವಾಗಿ ಸ್ಪರ್ಧಿಸಿದ್ವು. ಆದ್ರೆ ಈಗ ಎಲ್ಲವೂ ಬದಲಾಗಿದೆ. ಈ ಒಂದು ಬದಲಾದ ಪರಿಸ್ಥಿತಿಯಲ್ಲಿ ಅವತ್ತು ವಿರೋಧಿಗಳಾಗಿದ್ದವರು ಇವತ್ತು ಮಿತ್ರರಾಗಿದ್ದಾರೆ. ಹೀಗಾಗಿ ಚುನಾವಣೆಯಲ್ಲಿ ಗೆಲುವು ನಮ್ಮದೇ ಅನ್ನುವಂತಹ ವಿಶ್ವಾಸ I N D I A ಒಕ್ಕೂಟದ ನಾಯಕರದ್ದಾಗಿದೆ. ಆದರೆ ದೇಶದ ಜನರ ಸದ್ಯದ ಮನಸ್ಥಿತಿ ಹಾಗೆ ಚುನಾವಣಾ ಪೂರ್ವ ಸಮೀಕ್ಷೆ ಬೇರೆದೇ ವಿಚಾರವನ್ನ ಹೇಳ್ತಾ ಇದೆ. ಇಂಡಿಯಾ ಟುಡೇ ಸಿ ವೋಟರ್ ಅವರು ನಡೆಸಿದ Mood of the nation ಸಮೀಕ್ಷೆಯಲ್ಲಿ ದೇಶದ ಶೇಕಡ ಎಪ್ಪತ್ತೆರಡರಷ್ಟು ಜನರು ಪ್ರಧಾನಿ ನರೇಂದ್ರ ಮೋದಿಯವರ ಕಾರ್ಯವೈಖರಿಯಿಂದ ತೃಪ್ತರಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಹೀಗಾಗಿ ದೇಶದ ಜನರ ಮನಸ್ಥಿತಿ ಮತ್ತೊಮ್ಮೆ ನಮೋ ಅಂತ ಹೇಳ್ತಾ ಇದೆ. ಮತ್ತೊಂದು ಕಡೆ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಎನ್ ಡಿ ಎ ಮುನ್ನೂರ ಐದು ಸೀಟ್ಗಳನ್ನು ಗೆಲ್ಲುತ್ತೆ ಅಂತ ಹೇಳಲಾಗಿದೆ. ಹಾಗೆ I N D I A ನೂರ ತೊಂಬತ್ಮೂರು ಸೀಟುಗಳನ್ನು ಗೆಲ್ಲಲಿದೆ ಅಂತ ಹೇಳಲಾಗಿದೆ. ಹೀಗಾಗಿ ಇಲ್ಲೂ ಕೂಡ ಎನ್ ಡಿ ಎಗೆ ಬಹುಮತ ಬಂದಿದೆ. ಇದೆಲ್ಲದರ ಮಧ್ಯೆ ರಾಜಗುರು ಭವಿಷ್ಯವಾಣಿ ಹೊರಬಿದ್ದಿದೆ. ರಾಜಕೀಯ ಕುರಿತಾಗಿ ನಿಖರವಾದ ಭವಿಷ್ಯವಾಣಿಗೆ ಹೆಸರುವಾಸಿಯಾಗಿರುವ ರಾಜಗುರು ಅವರ ಭವಿಷ್ಯವಾಣಿ ಈ ಸಂದರ್ಭದಲ್ಲಿ ಸಾಕಷ್ಟು ಮಹತ್ವ ಪಡೆದುಕೊಂಡಿದೆ. ಚಿಕ್ಕಮಗಳೂರಿನ ಬಾಬಾಬುಡನ್ಗಿರಿಯಲ್ಲಿ ನಡೆದ ದತ್ತಮಾಲಾ ಅಭಿಯಾನದಲ್ಲಿ ಭಾಗವಹಿಸಿದ್ದ ರಾಜಗುರು ದ್ವಾರಕನಾಥ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗೋದನ್ನ ಯಾರಿಂದಲೂ ತಪ್ಪಿಸೋದಕ್ಕೆ ಆಗೋದಿಲ್ಲ. ಮೋದಿಯವರು ಮತ್ತೆ ಗೆದ್ದು ಬಂದು ಪ್ರಧಾನಿ ಆಗಲಿದ್ದಾರೆ. ಮೋದಿಯಲ್ಲಿ ಯಾರೂ ತಪ್ಪು ಕಂಡು ಹಿಡಿಯೋದಕ್ಕೆ ಸಾಧ್ಯವಾಗಿಲ್ಲ. ಅದು ನಮ್ಮ ಪ್ರಯತ್ನವಲ್ಲ, ದೈವ ಸೃಷ್ಟಿ ಅಂತ ಆಧ್ಯಾತ್ಮ ಗುರು ದ್ವಾರಕನಾಥ್ ಹೇಳಿದ್ದಾರೆ. ಇನ್ನು ಮೋದಿಯವರು ಯಾವ ಪುಣ್ಯವನ್ನ ಸಂಪಾದನೆ ಮಾಡಿದ್ದಾರೋ ಗೊತ್ತಿಲ್ಲ, ಅವರಿಗೆ ಇನ್ನೂ ಎರಡು ವರ್ಷ ರಾಷ್ಟ್ರವನ್ನಾಳುವ ಶಕ್ತಿ ಇದೆ. ಎಪ್ಪತ್ತೈದು ವರ್ಷದವರೆಗೆ ಅಧಿಕಾರ ಅಂತ ಅವರೇ ಹೇಳಿದ್ದಾರೆ. ಅದನ್ನ ಅವರು ಉಲ್ಲಂಘನೆ ಮಾಡುವುದಿಲ್ಲ, ಅದು ಅವರ ಸ್ವಭಾವ. ಮುಂದೆ ಅವರು ರಾಷ್ಟ್ರಪತಿ ಆದರೂ ಆಗಬಹುದು. ದೇಶವನ್ನ ಚೆನ್ನಾಗಿ ಕಟ್ಟುವವರು ಬೇಕು, ಧರ್ಮವನ್ನ ದಡ ತಲುಪಿಸುವವರು ಬೇಕು ಅಂತ ಹೇಳಿದ್ದಾರೆ. ಇದಿಷ್ಟೇ ಅಲ್ಲ, ರಾಜ್ಯ ರಾಜಕಾರಣದ ಬಗ್ಗೆಯೂ ಕೂಡ ರಾಜ್ಗುರು ದ್ವಾರಕನಾಥ್ ಅವರು ಮಾತನಾಡಿದ್ರು. ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ಹಲವಾರು ಬಾರಿ ಲೋಕಸಭಾ ಚುನಾವಣೆಯ ನಂತರ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾಗ್ತಾರೆ ಎಂಬ ವದಂತಿಗಳು ಹರಿದಾಡಿವೆ. ಚುನಾವಣೆಯಲ್ಲಿ ಗೆದ್ದ ನಂತರ ದೆಹಲಿಯಲ್ಲಿ ನಡೆದ ಕಾಂಗ್ರೆಸ್ ಸರ್ಕಾರ ರಚನೆ ಕಸರತ್ತಿನ ಸಂದರ್ಭದಲ್ಲಿಯೇ ಕಾಂಗ್ರೆಸ್ ಹೈಕಮಾಂಡ್ನಲ್ಲೇ ಈ ಬಗ್ಗೆ ಚರ್ಚೆ ಆಗಿದೆ. ಸಿದ್ದರಾಮಯ್ಯನವರು ಎರಡೂವರೆ ವರ್ಷಗಳವರೆಗೆ ಮುಖ್ಯಮಂತ್ರಿ ಆಗಿರಲಿದ್ದು, ಆನಂತರ ಅಧಿಕಾರ ಹಸ್ತಾಂತರವಾಗಿ DK Shivakumar ಅವರು ಮುಂದಿನ ಎರಡೂವರೆ ವರ್ಷಗಳವರೆಗೆ ಮುಖ್ಯಮಂತ್ರಿ ಆಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಈ ಬಗ್ಗೆ ರಾಜಗುರು ದ್ವಾರಕನಾಥ್ ಅವರು ಬೇರೆಯದೇ ರೀತಿ ಹೇಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಯಾವುದೇ ಗ್ರಹದೋಷ ಇಲ್ಲ, ಅವರ ಟೈಮ್ ಚೆನ್ನಾಗಿದೆ, ಮುಖ್ಯಮಂತ್ರಿಯ ಕುರ್ಚಿಯಲ್ಲೇ ಅವರು ಮುಂದುವರಿಯಲಿದ್ದಾರೆ. ಆ ಮೂಲಕ ಸಿದ್ದರಾಮಯ್ಯನವರೇ ಮುಂದಿನ ಐದು ವರ್ಷಗಳವರೆಗೆ ಮುಖ್ಯಮಂತ್ರಿ ಆಗಿರಲಿದ್ದಾರೆ ಅಂತ ಭವಿಷ್ಯ ನುಡಿದಿದ್ದಾರೆ. ಇದೇ ಸಂದರ್ಭದಲ್ಲಿ DK Shivakumar ಅವರ ಬಗ್ಗೆಯೂ ಕೂಡ ಮಾತನಾಡಿದ್ರು. DK Shivakumar ಅವರು ಯಾವಾಗ ಮುಖ್ಯಮಂತ್ರಿ ಆಗ್ತಾರೆ ಎಂಬ ಪ್ರಶ್ನೆಯನ್ನು ಮುಂದಿಟ್ಟಾಗ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ, ಆದ್ರೆ ಅದು ಈಗಲ್ಲ, ಮುಂದೆ ಆಗ್ತಾರೆ ಅಂತ ಸಮಯ ಬಂದೇ ಬರುತ್ತೆ ಅಂತ ಹೇಳಿದ್ರು. ಆದರೆ ಇದರ ಜೊತೆಯಲ್ಲೇ ಅವರು ತಮ್ಮ ಗುಣವನ್ನ ಕೊಂಚ ಬದಲಾಯಿಸಿಕೊಳ್ಬೇಕು ಅಂತ ಮಾರ್ಮಿಕವಾಗಿ ಸಲಹೆಯನ್ನ ನೀಡಿದ್ರು. ಒಟ್ಟಾರೆಯಾಗಿ ಕೇಂದ್ರದಲ್ಲಿ ಪ್ರಧಾನಿಯಾಗಿ ಮೋದಿಯವರನ್ನ ನೋಡಬಹುದು. ಇನ್ನು ಕರ್ನಾಟಕದಲ್ಲಿ ಡಿಕೆಶಿ ಮುಖ್ಯಮಂತ್ರಿಯಾಗೋದನ್ನ ನೋಡುವ ಕಾಲ ಬಂದೇ ಬರುತ್ತೆ, ಅದಕ್ಕಾಗಿ ಕಾಯಬೇಕಷ್ಟೇ ಅಂತ ದ್ವಾರಕನಾಥ್ ಅವರು ಹೇಳಿದ್ದಾರೆ. ಇದೆಲ್ಲದರ ಜೊತೆಗೆ ಕಾಂಗ್ರೆಸ್ಗೆ ಒಂದು ಕಿವಿ ಮಾತನ್ನು ಕೂಡ ರಾಜ್ಗುರು ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಕೆಲವಾರು ತಪ್ಪುಗಳನ್ನು ಮಾಡಿದೆ, ಅವುಗಳನ್ನು ತಿದ್ದಿಕೊಂಡು ನಡೆದರೆ ಉತ್ತಮ ಅಂತ ಸಲಹೆ ನೀಡಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಎಷ್ಟು ಸ್ಥಾನಗಳು ಬರಬಹುದು ಅಂತ ಕೇಳಿದಾಗ ಇದಕ್ಕೆ ಮೇ ಒಂದರಂದು ಉತ್ತರ ಹೇಳ್ತೇನೆ ಅಂತ ಹೇಳಿದ್ದಾರೆ. ಜ್ಯೋತಿಷ್ಯದ ಲೆಕ್ಕಾಚಾರಗಳು ಆಗಾಗ ಬದಲಾಗ್ತಿರುತ್ತೆ. ಏಪ್ರಿಲ್ ಒಂದರಂದು ಬದಲಾಗುತ್ತೆ. ಮೇ ಹದಿನೈದರ ಬಳಿಕ ಚುನಾವಣೆ ನಡೆಯಲಿದೆ. ಹಾಗಾಗಿ ನಾನು ಮೇ ಒಂದರಂದು ಬಿಜೆಪಿ ಗಳಿಸಬಹುದಾದ ಸ್ಥಾನಗಳ ಬಗ್ಗೆ ಹೇಳ್ತೇನೆ ಅಂತ ತಿಳಿಸಿದ್ದಾರೆ. ಇದಿಷ್ಟು ದ್ವಾರಕನಾಥ್ ಅವರು ನುಡಿದಂತಹ ಭವಿಷ್ಯ ಹಾಗೆ ದೇಶದ ಜನರ ಸದ್ಯದ ಮನಸ್ಥಿತಿಯ ಬಗ್ಗೆ ಹಾಗೆ ಚುನಾವಣಾ ಪೂರ್ವ ಸಮೀಕ್ಷೆಯ ವರದಿಯ ಬಗ್ಗೆ. ಹಾಗಾದ್ರೆ ವೀಕ್ಷಕರೇ, ಮುಂದಿನ ಚುನಾವಣೆಯ ಬಗ್ಗೆ ನೀವೇನಂತೀರಾ? ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಎಷ್ಟು ಸ್ಥಾನಗಳನ್ನು ಗಳಿಸಬಹುದು? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.